ಮುದ್ದನಘಟ್ಟ ಗ್ರಾಮದಲ್ಲಿ ಪುರಾತನ ಶ್ರೀ ಬಾಲದಂಡೆ ಹನುಮಂತರಾಯಸ್ವಾಮಿ ದೇವಾಲಯವನ್ನು ನೂತನವಾಗಿ ಜೀರ್ಣೋದ್ಧಾರ ಮಾಡಿದ್ದು, ನವೆಂಬರ್ ಇಪ್ಪತ್ತೆಂಟರಿಂದ ಮೂವತ್ತರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ಆಂಜನೇಯಸ್ವಾಮಿ ದೇವಾಲಯ ಸೇವಾ ಟ್ರಸ್ಟ್ ಅಧ್ಯಕ್ಷ ಮಹಾಲಿಂಗೇಗೌಡ ಮುದ್ದನಘಟ್ಟ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಅವರು, ಈ ದೇವಾಲಯವು ಹೊಯ್ಸಳ ದೊರೆ ಎರಡನೇ ವೀರ ನರಸಿಂಹ ಅವರ ದಂಡನಾಯಕ ಹರಿಹರ ಅವರಿಂದ ಸ್ಥಾಪಿತವಾಗಿತ್ತು ಎಂಬುದು ಗ್ರಾಮದ ಸುತ್ತಮುತ್ತಲ ಜಾನಪದರ ಹಾಡುಗಳಲ್ಲಿ ತಿಳಿಯುತ್ತದೆ ಎಂದರು. ನವೆಂಬರ್ ಇಪ್ಪತ್ತೆಂಟರಿಂದ ದೇವಾಲಯದಲ್ಲಿ ಬಿಂಬಪ್ರಾಣ ಪ್ರತಿಷ್ಠಾಪನೆ, ವಿಮಾನ ಗೋಪುರ, ಕಳಸ ಪ್ರತಿಷ್ಠಾಪನೆ, ಕುಂಭಾಭಿಷೇಕ, ಸಂಪ್ರೋಷಣಾ ಮಹೋತ್ಸವ ಸೇರಿದಂತೆ ಹಲವು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ನವೆಂಬರ್ ಮೂವತ್ತರಂದು ಮಧ್ಯಾಹ್ನ ಒಂದು ಗಂಟೆಗೆ ಆದಿಚುಂಚನಗಿರಿ ಪೀಠಾಧಿಪತಿಗಳಾದ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ನೆರವೇರಿಸಿ ಲೋಕಾರ್ಪಣೆ ಮಾಡಲಿದ್ದಾರೆ. ನಂತರ ಕಾರ್ಯಕ್ರಮ ಉದ್ಘಾಟಿಸಿ ಆಶೀರ್ವಚನ ನೀಡಲಿದ್ದಾರೆ ಎಂದು ಹೇಳಿದರು. ಶಾಶ್ವತಿ ಧಾರ್ಮಿಕ ಕ್ರಿಯಾ ಸಮಿತಿ ಅಧ್ಯಕ್ಷ ಭಾನುಪ್ರಕಾಶ್ ಶರ್ಮಾ, ಮೇಲುಕೋಟೆ ಚಲುವರಾಯಸ್ವಾಮಿ ದೇವಾಲಯದ ಸ್ಥಾನಿಕ ಶ್ರೀಗಳಾದ ಶ್ರೀನಿವಾಸ ನರಸಿಂಹನ್ ಗುರೂಜಿ ಹಾಗೂ ಪಾಂಚರಾಪ್ಯ ಆಗಮ ಪುರೋಹಿತರಾದ ಕೃಷ್ಣಮೂರ್ತಿ ತಂಡದಿಂದ ಪೂಜಾ ವಿಧಿವಿಧಾನಗಳು ನೆರವೇರಲಿವೆ ಎಂದರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಕಾರದಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಶಿವಾರ್ ಉಮೇಶ್ ತಂಡದಿಂದ ಗೀತಗಾಯನ ಕಾರ್ಯಕ್ರಮಗಳು ನೆರವೇರಲಿದೆ. ಇದೇ ವೇಳೆ ಕೆಂಪೇಗೌಡ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆ ರಾಜ್ಯ ಒಕ್ಕಲಿಗರ ಸಂಘದ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿದೆ. ದೇವಾಲಯದ ಕಾರ್ಯಕ್ರಮಕ್ಕಾಗಮಿಸುವ ಎಲ್ಲರಿಗೂ ಅನ್ನಸಂತರ್ಪಣೆ ಏರ್ಪಡಿಸಲಾಗಿದೆ ಎಂದು ವಿವರಿಸಿದರು.
ನನ್ನ ಸ್ವಂತ ಗ್ರಾಮದಲ್ಲಿ, ಸ್ವಂತ ಗ್ರಾಮ ಮುದ್ದನಘಟ್ಟ ಗ್ರಾಮದಲ್ಲಿ ಪ್ರಾ ಪುರಾಣ ಪ್ರಸಿದ್ಧ ಪ್ರಾಚೀನ ಕಾಲದ ಜೀರ್ಣೋದ್ಧಾರಗೊಂಡ ನೂತನ ದೇವಾಲಯದ ಲೋಕಾರ್ಪಣಾ ಸಮಾರಂಭ. ನಮ್ಮ ಗ್ರಾಮದಲ್ಲಿ ಪ್ರಾಚೀನ ಕಾಲದ ದೇವಾಲಯ ಇತ್ತು, ಅದು ಶಿಥಿಲಗೊಂಡಿತ್ತು. ಆ ದೇವಾಲಯವನ್ನು ನೂತನವಾಗಿ ನಿರ್ಮಾಣ ಮಾಡಿ ಶ್ರೀ ಬಾಲದಂಡೆ ಹನುಮಂತರಾಯ ಸ್ವಾಮಿ ಅಂತಕ್ಕಂಥ ದೇವರು ನಿರ್ಮಾಣವನ್ನು ಮಾಡಿ ಇದೇ ತಿಂಗಳು ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತನೇ ತಾರೀಕು ಮೂರು ದಿನ ಕಾರ್ಯಕ್ರಮ ಇರ್ತದೆ. ಈ ಮೂರು ದಿನದಲ್ಲಿ ಕೊನೆಯ ದಿನ ಮೂವತ್ತನೇ ತಾರೀಕು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡೋದಿದೆ. ನಮ್ಮ ಪರಮಪೂಜ್ಯ ಜಗದ್ಗುರುಗಳಾದ ಡಾಕ್ಟರ್ ಶ್ರೀ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮೀಜಿರವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಲೋಕಾರ್ಪಣೆಯನ್ನು ಮಾಡಲಿದ್ದಾರೆ. ಮತ್ತು ಈ ಕಾರ್ಯಕ್ರಮಕ್ಕೆ ವೇ ಭಾನುಪ್ರಕಾಶ್ ಶರ್ಮಾರವರು, ಆಮೇಲೆ ಶ್ರೀನಿವಾಸ್ ಗುರೂಜಿರವರು ಅವರು ಉಪನ್ಯಾಸನವನ್ನು, ಧಾರ್ಮಿಕ ಉಪನ್ಯಾಸವನ್ನು ಮಾಡಲಿದ್ದಾರೆ. ಈ ಒಂದು ದೇವಾಲಯಕ್ಕೆ ವಿಶೇಷವಾಗಿ ತನ್ನದೇ ಆದ ಐತಿಹ್ಯ ಮತ್ತು ಒಂದು ಇತಿಹಾಸವನ್ನು ಹೊಂದಿದೆ. ಈ ದೇವಾಲಯ ಹೊಯ್ಸಳರ ಕಾಲದಲ್ಲಿ ಬಸರಾಳು ಗ್ರಾಮದಲ್ಲಿ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ದೇವಾಲಯವನ್ನು ಹೊಯ್ಸಳರ ಎರಡನೇ ನರಸಿಂಹ ರಾಜನ ದಂಡನಾಯಕ ಹರಿಹರ ಅಂತಕ್ಕಂಥವರು ಸಾವಿರದ ಇನ್ನೂರ ಮೂವತ್ತ ನಾಲ್ಕರಲ್ಲಿ ನಿರ್ಮಾಣವನ್ನು ಮಾಡಿದ್ರು. ಸೊ ಆ ಸಂದರ್ಭದಲ್ಲಿ ಈ ದೇವಾಲಯ ನಿರ್ಮಾಣ ಆಗಿರ್ತಕ್ಕಂಥ ಒಂದು ಜಾನಪದರ ಐತಿಹ್ಯವಿದೆ ಮತ್ತು ಪೂರ್ವಜರ ಮತ್ತು ಹಿರಿಯರ ಮಾತಿನಿಂದ ನಾವು ತಿಳ್ಕೊಳ್ತೀವಿ. ಇದು ಯಾವುದೇ ಇತಿಹಾಸದ ಪುಟಗಳಲ್ಲಿ ದಾಖಲಾಗಿಲ್ಲ, ಅದರ ಜಾನಪದರ ಬಾಯಲ್ಲಿದೆ. ಈ ಒಂದು ಸಾಕ್ಷಿಯಾಗಿ ಆ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ನಾಗರ ಶೈಲಿಯ ಮತ್ತು ಮಂಟಪಗಳು, ವೀರಗಲ್ಲು, ಮಾಸ್ತಿಗಲ್ಲುಗಳು ಇವಕ್ಕೆ ಸಾಕ್ಷಿಯನ್ನು ನುಡಿತವೆ. ಜೊತೆಗೆ ಜಾನಪದರ ಬಾಯಲ್ಲಿ ಆ ಹರಿಹರ ದಂಡನಾಯಕ ಹೊಯ್ಸಳರ ರಾಜ ವೀರ ಎರಡನೇ ವೀರನರಸಿಂಹನ ದಂಡನಾಯಕ ಹರಿಹರ ಆತ ಆ ನಮ್ಮ ಗ್ರಾಮಕ್ಕೆ ಬಂದು ಹೋಗ್ತಿದ್ದ, ಪೂಜೆ ನೆರವೇರಿಸಿ ಅಂತಕ್ಕಂಥದ್ದು ಒಂದು ಜಾನಪದರ ಐತಿಹ್ಯವಿದೆ. ವಿಶೇಷವಾಗಿ ಈ ಕ್ಷೇತ್ರ ಈ ಕ್ಷೇತ್ರಕ್ಕೆ ನಾಡಿನಾದ್ಯಂತ ಭಕ್ತಾದಿಗಳು ಮತ್ತು ಸದ್ಭಕ್ತರು ಬಂದು ಪೂಜೆ ಸಲ್ಲಿಸಿ ಹೋಗ್ತಾರೆ. ಮತ್ತು ಶ್ರೀ ಕ್ಷೇತ್ರದ ಬಾಲದಂಡೆ ಹನುಮಂತರಾಯ ಸ್ವಾಮಿಯ ವಿಶೇಷತೆ ಅಂದರೆ ದಕ್ಷಿಣ ಮುಖದ ಮೂರ್ತಿ ಸ್ವಾಮಿ. ಮತ್ತು ಅದು ಬಾಲದಂಡೆ ಅಂದರೆ ಹನುಮಂತನ ಏನು ಬಾಲ ಇದೆ ಅದು, ಆ ದಂಡವನ್ನು ನಾವು ಪೂಜಿಸ್ತಕ್ಕಂಥದ್ದು ವಿಶೇಷ. ದಕ್ಷಿಣ ಮುಖದ ಮೂರ್ತಿ ಇಲ್ಲಿ ಈ ರಾಜ್ಯದಲ್ಲೇ ಒಂದು ವಿಶೇಷವಾಗಿ ನಮ್ಮ ನಮ್ಮ ದೇವಾಲಯ ನಮ್ಮ ಮೂರ್ತಿಯಾಗಿದ್ದಾರೆ. ದಕ್ಷಿಣ ಮುಖದ ಮೂರ್ತಿಯನ್ನು ಪೂಜಿಸುವುದರಿಂದ ನಮ್ಮಲ್ಲಿರ್ತಕ್ಕಂಥ ಭಯ, ಆತಂಕ, ಮನೋಕ್ಲೇಶಗಳು, ಈ ಥರ ಅನೇಕ ತೊಂದರೆಗಳಿಂದ ಆ ಮೂರ್ತಿ ನಮಗೆ ರಕ್ಷಣೆಯನ್ನು ಕೊಡ್ತಾನೆ ಅಂತಕ್ಕಂಥ ಐತಿಹ್ಯ ಪ್ರತೀತಿ ಇದೆ. ಅದೇ ರೀತಿ ಈ ಕ್ಷೇತ್ರದಲ್ಲೂ ಕೂಡ ಅದು ನಡ್ಕೊಂಬರ್ತಾ ಇದೆ. ಅದೇ ರೀತಿ ಬಾಲದಂಡ ಬಾಲದಂಡೆಯನ್ನು ನಾವು ಪೂಜಿಸ್ತೀವಿ. ಬಾಲದಂಡೆ ಹನುಮತ್ ವಾಲ ಪೂಜೆ ಅಂತ ಕೂಡ ನಾವು ವಿಶೇಷವಾಗಿ ಕರಿತೀವಿ. ಆ ಬಾಲದಂಡೆಯನ್ನು ಪೂಜಿಸೋದ್ರಿಂದ ಏನು ಹಿಂದೆ ರಾಮಾಯಣದ ಕಾಲದಲ್ಲಿ ಹನುಮಾನ್ ಹನುಮಂತನು ಶ್ರೀಲಂಕೆ ಲಂಕೆಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ರಾವಣನು ಆ ಬಾಲಕ್ಕೆ ಬೆಂಕಿಯನ್ನು ಹಚ್ಚಂಥ ಸಂದರ್ಭದಲ್ಲಿ ಸಾಕ್ಷಾತ್ ಅಗ್ನಿದೇವ ಬಂದು ಬೆಂಕಿಯನ್ನು ನಂದಿಸಿ, ಜೊತೆಗೆ ಎಲ್ಲ ಸೂರ್ಯಾದಿ ಮುಕ್ಕೋಟಿ ದೇವತೆಗಳು ಸಹ ಆ ಬಾಲಕ್ಕೆ ಶಕ್ತಿಯನ್ನು ತುಂಬಿ ಮತ್ತು ನವಗ್ರ ಬಾಲಕ್ಕೆ ಶಕ್ತಿಯನ್ನು ತುಂಬಿ ನವಗ್ರಹನು ದೇವಾನು ದೇವತೆಗಳು ಕೂಡ ಆ ಬಾಲದಲ್ಲಿ ವಾಸ ಮಾಡೋದರ ಮುಖಾಂತರ ಒಂದು ದೈವಿಕ ಶಕ್ತಿಯನ್ನು ಕಲ್ಪನೆಯನ್ನು ಮಾಡಿ ದುಷ್ಟರನ್ನು ಶಿಕ್ಷಿಸಬೇಕು, ಶಿಷ್ಟರನ್ನು ರಕ್ಷಿಸಬೇಕು ಅಂತೇಳಿ ಆ ಬಾಲಕ್ಕೆ ಒಂದು ವಿಶೇಷ ಶಕ್ತಿಯನ್ನು ತುಂಬಿದಂಥ ಒಂದು ಪುರಾಣ ಐತಿಹ್ಯ ಏನಿದೆ, ಅದೇ ರೀತಿ ಶ್ರೀ ಕ್ಷೇತ್ರದಲ್ಲೂ ಕೂಡ ಆ ಭಗವಂತ ದುಷ್ಟರನ್ನು ಶಿಕ್ಷಿಸ್ತಕ್ಕಂಥ ಮತ್ತು ಶಿಷ್ಟರನ್ನು ರಕ್ಷಣೆ ಮಾಡ್ತಕ್ಕಂಥ ಈ ವಿಚಾರವಾಗಿ ನಮ್ಮ ಗ್ರಾಮದಲ್ಲೂ ಕೂಡ ಒಂದು ಮಹಿಮೆ ಮತ್ತು ಐತಿಹ್ಯ ಕೂಡ ನಡ್ಕೊಂಬರ್ತಾ ಇದೆ. ಸೊ ಹೀಗೆ ಈ ಥರ ಹಲವಾರು ಒಂದು ಮಹಿಮೆಗಳು ಈ ಭಗವಂತನ ಮಹಿಮೆ ಇದೆ. ಮತ್ತು ಅಲ್ಲಿ ಸತ್ಯ, ಆ ಭಗವಂತನ ಮುಂದೆ ಸುಳ್ಳು ಮತ್ತು ಸತ್ಯದ ಪರಿಶೋಧನೆ ಆದರೆ ಆ ಒಂದು ಸತ್ಯ ಹೊರಬರ್ತಕ್ಕಂಥ ಒಂದು ಪ್ರತೀತಿ ಇದೆ. ಜೊತೆಗೆ ಆ ಶ್ರೀ ಕ್ಷೇತ್ರದಲ್ಲಿ ಸಂತಾನ ಭಾಗ್ಯವಿಲ್ದ ಇರ್ದ ಇಲ್ಲದೇ ಇರ್ತಕ್ಕಂಥ ಕುಟುಂಬ ಇಲ್ಲದೇ ಇರ್ತಕ್ಕಂಥವ್ರು ಆ ಭಗವಂತನ ಸನ್ನಿಧಿಲಿ ಬಂದು ನವಗ್ರಹ ಏನು ಧಾನ್ಯಗಳನ್ನು ಮುಡುಪನ್ನು ಕಟ್ಟಿ ಆ ಭಗವಂತನ ಒಂದು ಏನು ಗರುಡಗಂಬ ಇದೆ, ಅದರಲ್ಲಿ ಎಂಟು ಒಂಬತ್ತು ಸುತ್ತು ಅಥವಾ ಹದಿನೆಂಟು ಸುತ್ತು ಪ್ರದಕ್ಷಿಣೆ ಮಾಡಿ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಂತಾನ ಭಾಗ್ಯ ದೊರೀತದೆ ಅಂತಕ್ಕಂಥ ಒಂದು ಪ್ರತಿ ದಿವಸ ಆ ಶ್ರೀ ಕ್ಷೇತ್ರದಲ್ಲಿದೆ. ಜೊತೆಗೆ ಮನುಷ್ಯನ ಒಂದು ಯಾವುದೋ ತೊಂದರೆಗೆ ಸಿಗಾಕೊಂಡು ಬದುಕೆ ಸಾಕು ಅಂತಕ್ಕಂಥ ಸಂದರ್ಭದಲ್ಲಿ ಆ ದೇವರ ಸನ್ನಿಧಿಯಲ್ಲಿ ನಾವು ನಿವೇದನೆಯನ್ನು ಮಾಡ್ಕೊಂಡ್ರೆ, ಪ್ರಾರ್ಥನೆಯನ್ನು ಮಾಡ್ಕೊಂಡ್ರೆ ಆ ಭಗವಂತ ಸರಿ ಮಾರ್ಗವನ್ನು ತೋರಿಸಿ ನಡೆಸ್ತಕ್ಕಂಥ ಒಂದು ಗ್ರಾಮದ ಮಹಿಮೆ ಇದೆ. ಜೊತೆಗೆ ನಮ್ಮಲ್ಲಿ ವಿಶೇಷವಾಗಿ ಆ ಗ್ರಾಮದಲ್ಲಿ ಏನು ಅನ್ಯಾಯ ಮಾಡ್ತಕ್ಕಂಥವ್ರು, ಇನ್ನೊಬ್ಬರ ಏಳಿಗೆಯನ್ನು ಸಹಿಸ್ತಕ್ಕಂಥವ್ರು, ಮೋಸ ಮಾಡೋ ವಂಚನೆ ಮಾಡ್ತಕ್ಕಂಥ ಮನಸ್ಸಿರ್ತಕ್ಕಂಥವ್ರು, ಅವರಿಂದ ಅನ್ಯಾಯಕ್ಕೊಳಗಾದರು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ರೆ, ಆ ಸ್ವಾಮಿಯಲ್ಲಿ ನಿವೇದನೆಯನ್ನು ಮಾಡಿದ್ರೆ ಅವ್ರಿಗೂ ಕೂಡ ಸದ್ಮಾರ್ಗವನ್ನು ತೋರಿಸಿ ಸರಿದಾರಿಲಿ ಹೋಗ್ತಕ್ಕಂಥ ಒಂದು ಪ್ರಾರ್ಥನೆ, ದೇವರ ಆಶೀರ್ವಾದ ಮಾಡ್ತಾನೆ ಅಂತಕ್ಕಂಥ ಒಂದು ಪ್ರತಿ.
ಗೋಷ್ಠಿಯಲ್ಲಿ ಗ್ರಾಮದ ಪರಮೇಶ್ವರ್, ಶಶಿಕುಮಾರ್, ತೇಜಸ್ಗೌಡ ಇದ್ದರು.